ಮಣೂರ್ ಆಸ್ಪತ್ರೆಯಲ್ಲಿ ಅಡ್ವಾನ್ಸ್‌ಡ್ ಕಿಡ್ನಿ ಕ್ಯಾನ್ಸರ್‌ನ ಯಶಸ್ವಿ ಶಸ್ತ್ರಚಿಕಿತ್ಸೆ. ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಪ್ರತಿಷ್ಠಿತ ಮಣೂರ್ ಆಸ್ಪತ್ರೆಯ ವೈದ್ಯರ ತಂಡವು ಹೃದಯಕ್ಕೆ ಹೋಗುವ ಮುಖ್ಯ ರಕ್ತನಾಳಕ್ಕೆ ಕಲ್ಪಿಸುವ ಕಿಡ್ನಿ ಕ್ಯಾನ್ಸರ್‌ನ ಅಪರೂಪದ ಮತ್ತು ಸವಾಲಿನ ಪ್ರಕರಣದಲ್ಲಿ ಅಡ್ವಾನ್ಸ್‌ಡ ಕಿಡ್ನಿ ಕ್ಯಾನ್ಸರ್ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ನಡೆಸಿದೆ. ಕಲಬುರಗಿ ಜಿಲ್ಲೆಯ ಅಲ್ಲಾಬಕ್ಷ್, 55 ವಯಸ್ಸು. ಈ ರೋಗಿ ಕಳೆದ ಒಂದು ತಿಂಗಳಿನಿಂದ ಮೂತ್ರದಲ್ಲಿ ರಕ್ತ ಹೋಗುತ್ತಿರುವುದು ಹಾಗೂ ಹೊಟ್ಟೆ ನೋವು ಕಾಣಿಸುತ್ತಿತ್ತು. ಈ ರೋಗಿಯು ಮಧುಮೇಹಿ ಹಾಗೂ ಅಧಿಕ ರಕ್ತದೊತ್ತಡದ ರೋಗಿಯಾಗಿದ್ದು, ಶ್ವಾಸಕೋಶದ ಟಿಬಿ ರೋಗಿ ಆಗಿರುವುದು ಕಂಡುಬಂತು. ಜೊತೆಗೆ ಕಿಡ್ನಿಯಿಂದ ಹೃದಯಕ್ಕೆ ಹೋಗುವ ಮುಖ್ಯ ರಕ್ತನಾಳಕ್ಕೆ ಕ್ಯಾನ್ಸರ್ ಗಡ್ಡೆ ಹರಡಿರುವುದು ಕಂಡುಬಂತು. ಅಡ್ವಾನ್ಸ್ ಕಿಡ್ನಿ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಅಪರೂಪದ ಹಾಗೂ ಸವಾಲಿನ ಶಸ್ತ್ರಚಿಕಿತ್ಸೆ ಇದಾಗಿತ್ತು. ಯಾಕೆ ಅಂದರೆ ಈ ಶಸ್ತ್ರಚಿಕಿತ್ಸೆ ವೇಳೆ ಹೃದಯಕ್ಕೆ ಹೋಗುವ ಮುಖ್ಯ ರಕ್ತನಾಳ ಇರುವುದರಿಂದ ಒಂದು ಸೆಕೆಂಡ್ನಲ್ಲಿ ಕೂಡ ಏರುಪೇರು ಆದರೆ ಆ ರೋಗಿಯು ಥ್ರೋಂಬೋ ಎಂಬೋಲಿಸಂ, ಹೃದಯಾಘಾತದಿಂದ ನಿಧನ ಕೂಡ ಹೊಂದುವ 95% ಸಂಭವ ಕೂಡ ಇತ್ತು. ಆದರೆ ಖ್ಯಾತ ಕ್ಯಾನ್ಸರ್ ತಜ್ಞ ಅರುಣಕುಮಾರ ಬರಾಡ ಅವರ ತಂಡ ಹೃದಯಕ್ಕೆ ಹೋಗುವ ರಕ್ತನಾಳದಿಂದ ಕಿಡ್ನಿಗೆ ಹಾಗೂ ಹೃದಯಕ್ಕೆ ಹೋಗುವ ಮುಖ್ಯ ರಕ್ತನಾಳದಲ್ಲಿರುವ ಗಡ್ಡೆ ತೆಗೆದು ಹಾಕಲು 8 ಗಂಟೆಗಳ ಸುದೀರ್ಘ ಶಸ್ತ್ರಚಿಕಿತ್ಸೆ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವೈದ್ಯ ಫಾರೂಕ್ ಮಣೂರ್, ಸ್ಥಾಪಕ ಮತ್ತು ನಿರ್ದೇಶಕ, ಮಣೂರು ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ, ವೈದ್ಯ ಅರುಣ್ ಕುಮಾರ್ ಬಡಾದ್, ಆಂಕೋ ಸರ್ಜನ್ ವೈದ್ಯ ಮುತಮ್ಮಿಲ್ ಅಹ್ಮದ್, ಮುಖ್ಯ ತೀವ್ರತಜ್ಞ ಮತ್ತು ಅರಿವಳಿಕೆ ತಜ್ಞ ವೈದ್ಯ ಸತೀಶ್ ಶರಣಪ್ಪ, ಮುಖ್ಯ ಇಂಟರ್ನಿಸ್ಟ್ ಉಪಸ್ಥಿತರಿದ್ದರು.
ಅತಿ ರೇರ್ ಕೇಸ್ ಒಂದು ಆಪ್ರೇಟ್ ಮಾಡಿದ್ದೀವಿ ಸಕ್ಸಸ್ಫುಲ್ ಆಗಿ, ಕಡಿಮೆ ಟೈಮಲ್ಲಿ. ಅತಿ ಸೀರಿಯಸ್ ಪೇಷಂಟ್ ಭಾಳ ಚೆನ್ನಾಗಾಗಿ, ಸಕ್ಸಸ್ಫುಲ್ ಆಗಿ, ಒಂದು ಹ್ಯಾಪಿಯಾಗಿ, ಹ್ಯಾಪಿ ಫೇಸಸ್ಲಿಂದ ಪೇಷಂಟ್ ಇವತ್ತು ತಮ್ಮ ಎಲ್ಲ ಫ್ಯಾಮ್ಲಿ ಅವ್ರ ಜೊತೆಗೆ ಖುಷಿಯಾಗಿ ಹೋಗ್ತಾ ಇದ್ದಾರೆ. ಮತ್ತು ಇದು ಒಂದು ಇಂಥ ಕೇಸ್, ಒಂದು 8 ಗಂಟೆಯ ಆಪ್ರೇಷನ್, ಅಡ್ವಾನ್ಸ್‌ಡ್ ಕಿಡ್ನಿ ಕ್ಯಾನ್ಸರ್ ಪೇಷಂಟಿಗೆ ಇತ್ತು. ಲೆಫ್ಟ್ ಸೈಡೆಡ್ ಕಿಡ್ನಿ ಕ್ಯಾನ್ಸರ್ ಇತ್ತು. ಕಿಡ್ನಿನಲ್ಲಿ ಅಷ್ಟೇ ಮಾತ್ರ ಕ್ಯಾನ್ಸರ್ ಇರಲಿಲ್ಲ. ಆ ಕಿಡ್ನಿಲಿಂತ ಒಂದು ರಕ್ತನಾಳಿ ಹೋಗುತ್ತೆ. ಆ ರಕ್ತನಾಳಿ ಹಾರ್ಟಿಗೆ, ದೊಡ್ಡ ರಕ್ತನಾಳಿಗೆ ಅಟ್ಯಾಚ್ ಆಗುತ್ತೆ. ಅದರಲ್ಲಿ ಥ್ರಾಂಬೋ ಎಂಬೋಲಿಸಮ್ ಅಂತ ಹೇಳ್ತಾರೆ. That was the risk. ರಕ್ತನೂ ಕೆಪ್ಪಗಟ್ಟಿತ್ತು. ಸೊ ಅದು ದೊಡ್ಡ ರಕ್ತನಾಳಿಗೆ ಸ್ಟಾಪ್ ಮಾಡಿ, ಅದು ಕಿಡ್ನಿ ಪೂರ ತೆಗ್ದು, ಅದು ರಕ್ತನಾಳಿ ಒಳಗಿಂದು ರಕ್ತ ಕೆಪ್ಪಗಟ್ಟಿದ್ದು ಅದನ್ನು ತೆಗಿಬೇಕು. ಸೊ ಇಷ್ಟೆಲ್ಲ ದೊಡ್ಡ ಕೇಸ್, 8 ಗಂಟೆಯಲ್ಲಿ ದೊಡ್ಡ ಆಪ್ರೇಷನ್, ಅನೆಸ್ಥೀಷಿಯಾ, ಚಾಲೆಂಜಿಂಗ್ ಅನೆಸ್ಥೀಷಿಯಾ ಇತ್ತು, ಚಾಲೆಂಜಿಂಗ್ ಸರ್ಜರಿ ಇತ್ತು. ಇಂಥ ಒಂದು ಚಾಲೆಂಜಿಂಗ್ ಪ್ರೊಸೀಜರ್ ಒಂದು ಹೈದರಾಬಾದ್ ಆಗಲಿ, ಒಂದು ಬೆಂಗಳೂರು ಆಗಲಿ, ಮುಂಬೈ ಆಗಲಿ, ಇಂಥ ಒಂದು ದೊಡ್ಡ ದೊಡ್ಡ ಸಿಟಿಯಲ್ಲಿ ಮಾಡುವಂಥದ್ದು ಒಂದು ಆಪ್ರೇಷನ್ಗಳು ಇಲ್ಲಿ ಕಲಬುರಗಿಯಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳ ಸರಳವಾಗಿ, ವೇಗವಾಗಿ, ಸರಳವಾಗಿ, ಇಮ್ಮಿಡಿಯೇಟ್ಲಿ ಚೆನ್ನಾಗಿ ಡಿಸ್ಚಾರ್ಜ್ನು ಜಸ್ಟ್ 4 ಡೇಸ್ನಲ್ಲಿ. 4 ಡೇಸ್ ಅಂದರೆ 24 ಗಂಟೆಲಿಂದ 4 ಕ್ಯಾಲ್ಕುಲೇಟ್ ಮಾಡಿದ್ರೆ ವಿದಿನ್ 100 ಅವರ್ಸ್ ಪೇಷಂಟ್ ಡಿಸ್ಚಾರ್ಜ್ ಆಗ್ತಾ ಇದೆ. ಇದು ಒಂದು ಒಳ್ಳೆ ಖುಷಿಯ ಖಬರ್ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೇಳಬೇಕಂತ ನಾನು ಬಯಸುತ್ತೇನೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ವೈದ್ಯರು ಯಾವುದಕ್ಕೂ ಹಿಂದೆ ಇಲ್ಲ. ಎಲ್ಲ ಆಪ್ರೇಷನ್ಗಳು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಒಂದು ನಮ್ಮ ಎಲ್ಲ ಡಾಕ್ಟರ್ಸ್ ಗ್ರೂಪಿಂದ ಒಂದು ಎವ್ರಿ ಸರ್ಜರಿ ಆಗಲಿ, ಎವ್ರಿ ಕೇಸ್ ಆಗಲಿ ಚಾಲೆಂಜ್ ಆಗಿ ಅದು ತಗೊಂಡು ಮಾಡಬೇಕೇ ಅಂಥೇಳಿ ನಾವು ಮನಸ್ಸು ಮಾಡಿದ್ದೀವಿ. ನಾವು ಕೈ ಕಟ್ಕೊಂಡಿದ್ದು ಕೆಲಸ ಮಾಡಬೇಕಂತ ಹೇಳಿದ್ದೀವಿ. ಮನಸ್ಸು ನಾವೆಲ್ಲ ಗಟ್ಟಿ ಮಾಡ್ಕೊಂಡಿದ್ದೀವಿ. ಇದು ಮಾಡಬೇಕೇ, ಇದು ಎಲ್ಲ ಇಂಥ ಕೇಸಸ್ ಎಲ್ಲ ಇಲ್ಲಿ ಮಾಡಬೇಕೇ, ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿ ಮುಂದೆ ಬೆಳಿಬೇಕಂತ ಹೇಳಿ ನಾವು ನಮ್ಮ ಮನಸ್ಸಿಂದ ನಮ್ಮ ಎಲ್ಲ ನಮ್ಮದು ಏನು ಸ್ಟ್ರೆಂತ್ ಇದೆ ಎಲ್ಲ ಹಚ್ಚಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ಪೇಷಂಟ್ ಒಂದು ಟೀಮ್ ಮಾಡಿ ಒಂದು 5 to 6 doctors team ಇತ್ತು. ಆಂಕೋ ಸರ್ಜನ್ ನಮ್ಮ doctor Arun Bharat sir, chief intensivist doctor Muzammil sir, anaesthetist doctor Satish sir, ಮತ್ತು ಫಿಸಿಷಿಯನ್ ಡಾಕ್ಟರ್ ಶ್ರೀಕಾಂತ್ ಸರ್, ಮತ್ತು ಯೂರೋಲಜಿಸ್ಟ್ ಡಾಕ್ಟರ್ ರಾಜ್ ಅಹಮದ್ ಮುಲ್ಲಾ ಸರ್. ಒಂದು ದೊಡ್ಡ ಟೀಮ್ ಮಾಡಿ ಎಲ್ಲರದ್ದು ತಮ್ಮ ತಮ್ಮ ಒಂದು ಕೆಲಸವನ್ನು ಮಾಡಿ ಇವತ್ತೊಂದು ಸಕ್ಸಸ್ ನಮಗೆ ಇವತ್ತು ಸಿಕ್ಕಿದೆ ಅಂತ ನಾನು ಹೇಳಬೇಕಂತ ಬಯಸ್ತೀನಿ. ಪೇಷಂಟಿಂದ ಅನೆಸ್ಥಿಷಿಯಾ ಡೀಟೇಲ್ಸ್ ಡಾಕ್ಟರ್ ಸತೀಶ್ ಹೇಳ್ತಾರೆ, ICU details ಹೆಂಗೆ ಪೇಷಂಟಿಗೆ ನಾವು ಮ್ಯಾನೇಜ್ ಮಾಡಿದ್ದೀವಿ. ಮತ್ತು ಇಂಪಾರ್ಟೆಂಟ್ ಏನು ಹೇಳಬೇಕಂದ್ರೆ, ಕಿಡ್ನಿ ಕ್ಯಾನ್ಸರ್ ಇತ್ತು ಪೇಷಂಟಿಗೆ, ಬಂದ ಮೇಲೆ ಡಯಾಗ್ನೋಸಿಸ್ ಆಯಿತು. ಆದಮೇಲೆ ಈ ಕಿಡ್ನಿ ಕ್ಯಾನ್ಸರ್ಲಿಂದ ಬೇರೆ ಕಡೆ ಎಲ್ಲಾದರೆ ಹರಳಿದೆ ಏನಂತ ನೋಡೋಕ್ಕೆ ನಾವು ಎದೆ CT scan ಮಾಡಿದ್ವಿ. ಎದೆ CT scan ಮಾಡಿದ್ರೆ ನಮ್ಗೆ ಆಶ್ಚರ್ಯ ಏನಾಯ್ತು ಅಂದರೆ ಪೇಷಂಟಿಗೆ TB ಕೂಡ ಇತ್ತು, ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಆ TB, active TB ಕೂಡ ಇತ್ತು. ಆ್ಯಕ್ಟಿವ್ TB ಜೊತೆಗೆ ಸರ್ಜರಿ ಮಾಡೋದು ಇನ್ನೂ ಚಾಲೆಂಜಿಂಗ್ ಇತ್ತು. But still we manage ಮಾಡಿ ಚೆನ್ನಾಗಿ ಆಪ್ರೇಷನ್ ಆಯಿತು. ಸೊ ಮತ್ತು ಕ್ಯಾನ್ಸರ್ ಇದೊಂದು 7 ಕ್ಯಾನ್ಸರ್ ಅಂದರೆ ಹೆಂಗಿರುತ್ತೆ, ಒಂದು ನಮ್ಮ ಗೋಧಿ ಹಿಟ್ಟನ್ನು ನೀವು ನೀರು ಹಾಕಿ ಚಪಾತಿ ಮಾಡೋಕ್ಕೆ ಹೆಂಗೆ ಮಾಡ್ತೀರಲ್ಲ, ಆ ಗೋಧಿ ಹಿಟ್ಟಿನಲ್ಲಿ ಒಳಗಡೆ ನಾವು ಒಂದು 1 ರೂಪಾಯಿ ಕಾಯಿನ್ ಹಾಕಿದ್ಮೇಲೆ ಅದು ಪೂರ ಮಾಡಿಸ್ಬಿಟ್ಮೇಲೆ ಈಗ ಅದು 1 ರೂಪಾಯಿ ಕಾಯಿನ್ ತೆಗಿಬೇಕಂದ್ರೆ ಎಷ್ಟು ಕಷ್ಟ, ಆ ಥರ ಕಿಡ್ನಿ ಆಗಿತ್ತು. ಅಂಥ ಒಂದು 8 ಗಂಟೆ ಆಪ್ರೇಷನ್ ಸತತವಾಗಿ ಡಾಕ್ಟರ್ ಅರುಣ್ ಭರತ್ ಅವರು ಮಾಡಿದ್ದಾರೆ. ನಾನು ಅವರಿಗೆ ಕಂಗ್ರ್ಯಾಚುಲೇಟ್ ಹೇಳಬೇಕಂತೀನಿ. ಮತ್ತು ನಮ್ಮ ಅನೆಸ್ಥೀಷಿಯಾ ಟೀಮ್, ನಮ್ಮ ICU team ಒಳ್ಳೆ ಕೆಲಸ ಮಾಡಿ ಒಂದು ಭಾಳ ಬಡ ಪೇಷಂಟ್ ಇತ್ತು, ಅವರಿಗೆ ನಾವು ಭಾಳ ಏನೋ ಎಲ್ಲ ತರೀಕೆಯಿಂದ ಸಪೋರ್ಟ್ ಮಾಡಿ ಇವತ್ತೊಂದು ನಾವು ಖುಷಿಯಾಗಿ ಅವರಿಗೆ ಕಳಿಸ್ತಾ ಇದ್ದೀವಿ ಅಂತ ಹೇಳಬೇಕಂತ ಬಯಸ್ತೀನಿ.
ಇದು ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹು ಕಷ್ಟಕರವಾದ ಹಾಗೂ ಬಹಳ ಚಾಲೆಂಜಿಂಗ್ ಕೇಸನ್ನು ಇವತ್ತಿನ ದಿನ ನಾವು ಮಾಡಿ ಅದು successfully patient less than 100 hours ಒಳಗಡೆ ರಿಕವರ್ ಆಗಿ, ಸಂಪೂರ್ಣವಾಗಿ ರಿಕವರ್ ಆಗಿ ಇವತ್ತು ಹೋಗ್ತಾ ಇರೋದು ಇದು ಬಹಳ ದೊಡ್ಡ ಹೆಮ್ಮೆಯ ವಿಷಯ ನಮ್ಮೆಲ್ಲರಿಗೂ, ಈ ಎಲ್ಲ ವೈದ್ಯರ ತಂಡರಿಗೂ ಬಹಳ ಹೆಮ್ಮೆಯ ವಿಷಯ. ಪೇಷಂಟು 100 ಗಂಟೆ ಒಳಗಡೆ ಸರ್ಜರಿ ಆದ ನಂತರ ಚೇತರಿಸ್ಕೊಂಡು ಇವತ್ತು ಖುಷಿಯಾಗಿ ನಡ್ಕೊಂಡು ಅವರು ಮನೆಗೆ ಹೋಗುವಂಥ ಪರಿಸ್ಥಿತಿ, ಭಾಳ ಸಕ್ಸಸ್ಫುಲ್ಲಾಗಿ ರಿಕವರ್ ಆಗಿದ್ದಾನೆ. 65 ವರ್ಷದ ಈ ಒಬ್ಬ ವ್ಯಕ್ತಿ ಆವಾಗವಾಗ ಆಗಾಗ್ಗೆ ಅವನಿಗೆ ಹೊಟ್ಟೆ ನೋವು ಬರುವಂಥದ್ದು, ಯೂರಿನಲ್ಲಿ ಬ್ಲಡ್ ಹೋಗುವಂಥದ್ದು, ಏಕೆ ಮಾಡಬೇಕಾದ್ರೆ ಬ್ಲಡ್ ಹೋಗುವಂಥದ್ದು, ಈ ಥರ ಒಂದು ಸಮಸ್ಯೆಗಳಿಂದ ಸುಮಾರು ಒಂದು ತಿಂಗಳಿಂದ ಬಳಲ್ತಾ ಇದ್ದ. ಅವನಿಗೆ ಅದು ಭಾಳಷ್ಟು ದಿನದಿಂದ ಈ ತ್ರಾಸಿದ್ರೂ ಅವನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿಕೊಂಡೇ ಬಂದಿದ್ದ. ಇಲ್ಲಿ ಬಂದ ನಂತರ ನಾವು ಅದು ಎಲ್ಲ ತಪಾಸಣೆ ಎಲ್ಲ ಮಾಡಿದ ನಂತರ ನಮಗೆ ಕಂಡು ಬಂದಿದ್ದು ಎರಡು ಅಚ್ಚರಿಯ ವಿಷಯ ಏನಂತ ಹೇಳಿದ್ರೆ, ಒಂದು ಕಿಡ್ನಿ ಕ್ಯಾನ್ಸರ್, ಅದು ಹೃದಯಕ್ಕೆ ಹೋಗುವಂಥ ಒಂದು ದೊಡ್ಡ ರಕ್ತನಾಳದೊಳಗಡೆ ಕ್ಯಾನ್ಸರ್ ಸ್ಪ್ರೆಡ್ ಆಗಿತ್ತು. ಕಿಡ್ನಿಯಿಂದ ಸ್ಟಾರ್ಟ್ ಆಗಿ ರಕ್ತನಾಳ ನಾಳದೊಳಗೆ ಎಂಟ್ರಾಗಿ ಹಾರ್ಟಿಗೆ ಹೋಗುವಂಥ, ಹೃದಯಕ್ಕೆ ಹೋಗುವಂಥ ಒಂದು ಬಹುದೊಡ್ಡ ರಕ್ತನಾಳದೊಳಗೆ ಕೂಡ ಕ್ಯಾನ್ಸರ್ ಗೆಡ್ಡೆ ಹರಡಿತ್ತು. ಅದಾದ ನಂತರ ಪೇಷಂಟ್ಗೆ ತಪಾಸಣೆ ಮಾಡುವಾಗ ನಮ್ಗೆ ಇದನ್ನು ಕಂಡು ಬಂತು, patient was having active tuberculosis, ಕ್ಷಯರೋಗದಿಂದ ಕೂಡ ಬಳಲ್ತಿದ್ದ ಪೇಷಂಟ್. ಅದು ಕೂಡ ಅವನು ನಿರ್ಲಕ್ಷ್ಯ ಮಾಡಿ ಅದರ ಬಗ್ಗೆ ಸರಿಯಾಗಿ ತಪಾಸಣೆ ಇದಕ್ಕಿಂತ ಮುಂಚೆ ಮಾಡಿರಲಿಲ್ಲ. ಈ ಪೇಷಂಟ್ಗೆ ತಪಾಸಣೆ ಮಾಡಿದ ನಂತರ ಎಲ್ಲ ಅದಕ್ಕೆ ಬೇಕಾಗುವ ಸರಕು ಸಾಮಗ್ರಿಗಳು ಎಲ್ಲ ಸರ್ಜಿಕಲ್ ಎಕ್ವಿಪ್ಮೆಂಟ್ಸ್ ಮತ್ತು ಒಂದು ಸರ್ಜರಿ ಮಾಡುವಂಥ ಅನಸ್ತೀಶಿಯಾ ಟೀಮ್ ಎಲ್ಲರೂ ಸೇರಿ ಒಂದು ತಂಡ ರಚನೆ ಮಾಡಿ ಇದು ಒಂದು ಸರ್ಜರಿ ಕೈಗೊಳ್ಳಲೇಬೇಕಂತ ಹೇಳಿ ಎಲ್ಲ ರಿಸ್ಕ್ ಇದೆಲ್ಲ ಅಸೆಸ್ ಮಾಡಿ ನಾವು ಸರ್ಜರಿ ತೊಗೊಂಡ್ವಿ. ಸರಿ ಸುಮಾರು 8 ಗಂಟೆಗಳ ಕಾಲ ಸತತವಾಗಿ ಸರ್ಜರಿ ನಡೀತು. ಸರ್ಜರಿ ನಡೆದ ನಂತರ ಭಾಳ ಚೆನ್ನಾಗಿ ನಮ್ಮ ಅನಸ್ತೀಶಿಯಾ ಟೀಮ್ ಅದನ್ನು ಮ್ಯಾನೇಜ್ ಮಾಡಿದ್ರು. ಆ ರಕ್ತನಾಳದೊಳಗೆ ಹರಡಿದ್ದ ಕ್ಯಾನ್ಸರ್ ಗೆಡ್ಡೆಯನ್ನು ಕೂಡ ನಾವು ಸಕ್ಸಸ್ಫುಲಿ ಅದನ್ನು ಕ್ಲಿಯರ್ ಮಾಡಿದ್ದೀವಿ. ಎಲ್ಲ ಇವತ್ತಿನ ದಿನ ನಾವು 100 ಗಂಟೆ ಒಳಗಡೆ ಪೇಷಂಟ್ ಭಾಳ ಚೆನ್ನಾಗಿ ಚೇತರಿಸ್ಕೊಂಡು ಇವತ್ತಿನ ದಿನ ಮನೆಗೆ ಹೋಗುವಂಥ ಇದರಲ್ಲಿ ರೆಡಿಯಾಗಿದ್ದಾರೆ. ಇದರಲ್ಲಿ ಭಾಳ ಮುಖ್ಯವಾಗಿ ಹೇಳಬೇಕಂತ ಏನಂತ ಹೇಳಿದ್ರೆ, ಈ ಥರ ಸರ್ಜರೀಸಲ್ಲಿ ಟ್ಯೂಮರ್ ಅಂದರೆ ಕ್ಯಾನ್ಸರ್ ಗೆಡ್ಡೆ ರಕ್ತನಾಳದೊಳಗಡೆ ಹರಡಿರೋದ್ರಿಂದ ಯಾವುದೇ ಒಂದು ಸೆಕೆಂಡಲ್ಲಿ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದಲ್ಲಿ ಪೇಷಂಟ್ದು ಸರ್ಜರಿ ಮಾಡಬೇಕಾದ್ರೆ ಪ್ರಾಣ ಹೋಗೋ ಸಾಧ್ಯತೆಗಳು ಭಾಳ ಜಾಸ್ತಿ ಇರ್ತವೆ. ಎದಕ್ಕಂತ ಹೇಳಿದ್ರೆ, ಅದು ಟ್ಯೂಮರ್ ಏನಾದರೂ ಅದು ಮುರಿದು ರಕ್ತನಾಳದೊಳಗೆ ಎಂಟ್ರಾಗಿ ಬ್ಲಡ್ಗೆ ಹಾರ್ಟಿಗೆ ರೀಚ್ ಆದಲ್ಲಿ ಅದು ಥ್ರಾಂಬೋ ಎಂಬೋಲಿಸಮ್ ಅಂತ ಹೇಳ್ತೀವಿ. It is a emergency. Thrombo embolism ಆಗಿ ಪೇಷಂಟ್ ಆನ್ ಟೇಬಲ್ ಡೆತ್ ಆಗೋ ಸಾಧ್ಯತೆಗಳು ಭಾಳ ಜಾಸ್ತಿ ಇರ್ತವೆ. ಹಾಗಾಗಿ ಇದನ್ನು ಎಲ್ಲ ರಕ್ತನಾಳಗಳನ್ನು ಪ್ರಾಪರಾಗಿ ಕಂಟ್ರೋಲಿಗೆ ತೊಗೊಂಡು ಅದನ್ನು ಕಂಟ್ರೋಲಲ್ಲಿ ಇಟ್ಟು ಸರ್ಜರಿ ಮಾಡೋದು, it is a very delicate and very difficult surgery. We have successfully conducted. Dr. Farooq Manur, he led the team and ಅವರು ಎಲ್ಲ ರೀತಿಯಲ್ಲೂ ನೇತೃತ್ವ ವಹಿಸಿ ಈ ಇವತ್ತಿನ ದಿನ ಈ ಸರ್ಜರಿ ಸಕ್ಸಸ್ ಆಗೋದ್ರಲ್ಲಿ ಭಾಳ ಒಂದು ಹೆಮ್ಮೆಯ ವಿಚಾರ ನಮ್ಮೆಲ್ಲರಿಗೂ. ಬೇರೆ ಇನ್ನೊಂದು ಅಚ್ಚರಿಯ ವಿಷಯ ನಮಗೆ ಕಂಡುಬಂದಿದ್ದೇನೆಂದರೆ, ಪೇಷಂಟ್ಗೆ ಕ್ಷಯರೋಗ ಇದ್ದಿದ್ದು. ಕ್ಷಯರೋಗ ಪೇಷಂಟ್ಗೆ ಕೆಮ್ಮಿದ್ದರಿಂದ ಅವ್ನು ಸರಿಯಾಗಿ ತಪಾಸಣೆ ಮಾಡ್ಕೊಂಡಿರಲಿಲ್ಲ. ಇಲ್ಲಿ ಬಂದ ನಂತರ ನಾವು ಅದನ್ನು ತಪಾಸಣೆ ಮಾಡಿದಾಗ ಆ್ಯಕ್ಟಿವ್ TB ಅಂತ ಕಂಡು ಬಂತು. ಅದನ್ನು ಕೂಡ ಮ್ಯಾನೇಜ್ ಮಾಡಿಕೊಂಡು ಅದರ ಜೊತೆಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೂಡ ಮಾಡಿ ಇದು ಒಂದು ದೊಡ್ಡ ಸಕ್ಸಸ್ಸನ್ನು ಇವತ್ತಿನ ದಿನ ನಾವು ಅಚೀವ್ ಮಾಡಿರೋದ್ರಿಂದ ನಮಗಿದು ಭಾಳ ಈ ಮಣೂರ್ ಆಸ್ಪತ್ರೆಗೆ ಇವತ್ತು ಭಾಳ ಹೆಮ್ಮೆಯ ವಿಚಾರ. ಈಗ ಈ ನಮ್ಮ ಹಾಸ್ಪಿಟಲ್ಗೆ ಬರೋಕ್ಕಿಂತ ಮೊದಲು ಅವರು 2-3 ಹಾಸ್ಪಿಟಲ್ಗೆ ಗುಲ್ಬರ್ಗ ರೀಜನಲ್ಲಿ ಇಲ್ಲಿ ಸುತ್ತಮುತ್ತ 2-3 ಹಾಸ್ಪಿಟಲಲ್ಲಿ ಓಡಾಡ್ಕೊಂಡು ಬಂದಿದ್ದರು. ಅಲ್ಲಿ ಎಲ್ಲ ಆಲ್ಮೋಸ್ಟ್ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ಎಲ್ಲ ಆದ ನಂತರ ಥರ್ಡ್ ಸ್ಟೇಜಲ್ಲಿದೆ ಅಂತ ಡಿಟೆಕ್ಟ್ ಆಗಿತ್ತು. ಯಾವಾಗ ಅದು ಹಾರ್ಟಿಗೆ, ಹೃದಯಕ್ಕೆ ಹೋಗುವಂಥ ರಕ್ತನಾಳದಲ್ಲಿ ಎಂಟರ್ ಆಗುತ್ತೋ ಅದನ್ನು ಥರ್ಡ್ ಸ್ಟೇಜ್ ಅಂತ ಕರಿತೀವಿ. ಥರ್ಡ್ ಸ್ಟೇಜ್ ಜೊತೆಗೆ ಇಲ್ಲಿ ಬೇರೆ ಹಾಸ್ಪಿಟಲ್ಗಳಲ್ಲಿ ಇಲ್ಲಿ ಆಗುವಂಥದ್ದಲ್ಲ ಇದು ಸರ್ಜರಿ, ನೀವು ದಯವಿಟ್ಟು ಬೆಂಗಳೂರಿಲ್ಲ ಹೈದರಾಬಾದ್ ಮೆಟ್ರೋ ಸಿಟೀಸ್ಗೆ ಹೋಗ್ಬೇಕಂತ ಅವರಿಗೆ ಸಲಹೆ ಕೊಡಲಾಗಿತ್ತು. ಅವರು ಇಲ್ಲಿ ಬಂದ ನಂತರ ನಾವೆಲ್ಲ ತಪಾಸಣೆ ಮಾಡಿದಾಗ ಥರ್ಡ್ ಸ್ಟೇಜಲ್ಲಿರೋ ಕಿಡ್ನಿ ಕ್ಯಾನ್ಸರ್ ನಾವು ಡಿಟೆಕ್ಟ್ ಮಾಡಿ ಅದಕ್ಕೆ ಏನೇನು ಸರ್ಜಿಕಲ್ ಪ್ಲಾನಿಂಗ್ ಬೇಕಾಗುತ್ತೆ ಅನ್ನೋದನ್ನು ನಾವು ಸ್ಟಡಿ ಮಾಡ್ಕೊಂಡು ಆಮೇಲೆ ಸರ್ಜರಿ ಮಾಡಿದ್ವಿ. ಇದು ನೋಡಿ, ನಾವು ಡೀಟೇಲ್ಡ್ ಸ್ಕ್ಯಾನ್ ಅನಾಲಿಸಿಸ್ ಮಾಡ್ತೀವಿ. ಅಂದರೆ ರಕ್ತನಾಳದೊಳಗಡೆ ಎಷ್ಟು ಸೆಂಟಿಮೀಟರ್ ಹರಡಿದೆ, ಎಲ್ಲೆಲ್ಲಿ ಹರಡಿದೆ ಮತ್ತು ಬೇರೆ ರಕ್ತನಾಳಗಳು ಯಾವ್ದಾವ್ದು ಅಂಟ್ಕೊಂಡಿದೆ, ಈ ಕ್ಯಾನ್ಸರ್ ಗೆಡ್ಡೆಗೆ ಆಜು ಬಾಜು ಆರ್ಗನ್ಸ್, ಫಾರ್ ಎಕ್ಸಾಂಪಲ್ ಇಲ್ಲಿ ಅಡ್ರಿನಲ್ ಗ್ಲ್ಯಾಂಡ್ ಇರುತ್ತೆ, ಸ್ಪ್ಲೀನ್ ಇರುತ್ತೆ, ಪ್ಯಾಂಕ್ರಿಯಾಸ್ ಇರುತ್ತೆ, ಎಲ್ಲ ಅಂಟ್ಕೊಂಡಿರುತ್ತೆ. ಇದು ಎಷ್ಟರ ಮಟ್ಟಿಗೆ ಅಂಟ್ಕೊಂಡಿದೆ, ಅಕಸ್ಮಾತ್ ಜಾಸ್ತಿ ಅಂಟ್ಕೊಂಡಿದ್ರೆ ಆ ಆರ್ಗನ್ ಕೂಡ ತೆಗಿಬೇಕಾಗುತ್ತೆ. ಇದು ಪ್ಲ್ಯಾನಿಂಗ್ ನಮಗೆ ಸರಿ ಸುಮಾರು 2 ದಿನ ಹೋಗುತ್ತೆ ಸರ್. ಪೇಷಂಟಿಗೆ ಎಲ್ಲ ಪ್ಲ್ಯಾನಿಂಗ್, ಸರ್ಜಿಕಲ್ ಪ್ಲ್ಯಾನಿಂಗ್ ಇಂದ ಹಿಡಿದು ಬೇರೆ ಅನಸ್ತೀಷಿಯಾ ಪ್ಲ್ಯಾನಿಂಗ್ ಕಂಪ್ಲೀಟ್ ಮಾಡಿ ಅವ್ರಿಗೆ ಬೇರೆ ರಿಸ್ಕ್ ಏನೇನಿದೆ, ಎಷ್ಟು ಪರ್ಸೆಂಟೇಜ್ ಬೇರೆ ಆರ್ಗನ್ಸ್ ಹೆಂಗೆ ವರ್ಕ್ ಮಾಡ್ತಾಯಿದೆ, ಇದೆಲ್ಲ ನೋಡ್ಲಿಕ್ಕೆ ಸರಿ ಸುಮಾರು 1ರಿಂದ 2 ದಿನ ಬೇಕೇ ಆಗುತ್ತೆ ಸರ್.
Pre-op.
ಹಾಂ, ಜಸ್ಟ್ ಪ್ರೀ ಆಪ್ ಸರ್ಜರಿ ನಾವು 2 ತಾಸು ಬೇಕಾಗ್ತದೆ ಸರ್. ಎಸ್, ಸರಿ ಸುಮಾರು ಎಲ್ಲ ಸೇರಿಸಿದ್ರೆ 10 ಅವರ್ಸ್ ನಾವು ಆನ್ ಟೇಬಲ್ ಇರಬೇಕಾಗ್ತದೆ ಸರ್. ಅಲ್ಲಿ ಕ್ಷಯರೋಗ ಡಿಟೆಕ್ಟ್ ಆಗಿದೆ ಸರ್. ಕ್ಷಯರೋಗ ಅಂತ ಹೇಳಿದ್ರೆ ಲಂಗ್ಸಲ್ಲಿ ಅದು ಲಂಗ್ಸ್ ಫುಲ್ 100% ವರ್ಕ್ ಆಗ್ತಾ ಇರಲ್ಲ. ಸೊ ಇದು ಫುಲ್ ಬಾಡಿ ಸುಂದು ಮಾಡೋದ್ರಿಂದ ಏನಾಗುತ್ತೆ, ಲಂಗ್ಸ್ ಪರ್ಫೆಕ್ಟ್ಲಿ ನಾರ್ಮಲ್ ಇದ್ದರೆ ಫುಲ್ ಬಾಡಿ ಒಂದ್ಮೇಗೆ ಸುಂದು ಮಾಡಿ ಡೈರೆಕ್ಟ್ ನಾವು ಸರ್ಜರಿ ಮಾಡ್ಬೋದು. ಇಲ್ಲಿ ಇವ್ರದ್ದು ಲಂಗ್ಸ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ಮೊದಲು ನಾವು ಅರ್ಧ ಎದೆಯಿಂದ ಕೆಳಗಡೆ ನಾವು ಸುಂದು ಮಾಡಿ ಅದರಿಂದ ನಾವು ಸರ್ಜರಿ ಪ್ರಯತ್ನ ಮುಂದುವರೆದು ಸರಿ ಸುಮಾರು 3ರಿಂದ 4 ತಾಸು ಸರ್ಜರಿ ವಿತೌಟ್ ಎನಿ ಪ್ರಾಬ್ಲಮ್ ಅದರಲ್ಲೇ ನಡೀತು. ಅದಾದ ನಂತರ ಅದು ಫರ್ದರ್ ಸರ್ಜರಿ ಪ್ರೊಸೀಡ್ ಆಗಲಿಕ್ಕೆ ಪ್ರಾಬ್ಲಮ್ ಆಗಿದ್ದರಿಂದ ಅದು ಪೂರಾ ಬಾಡಿ ಸುಂದು ಮಾಡಿ we proceeded for the surgery. Survival rate sir, stage 3 cancers most important for them. ಅಂದರೆ ಈ ಪರ್ಟಿಕ್ಯುಲರ್ ಇಂಥ ಪೇಷಂಟ್ಸಲ್ಲಿ ಬಹು ಮುಖ್ಯವಾಗಿರೋದು ಏನಂತ ಹೇಳಿದ್ರೆ ಎಲ್ಲ ಕ್ಯಾನ್ಸರ್ ಗೆಡ್ಡೆ ಬಾಡಿಯಿಂದ ಹೊರಗೆ ತೆಗಿಬೇಕು successfully. That is the most important primary goal for the surgery. Surgical ಕ್ಲಿಯರೆನ್ಸಲ್ಲಿ ನಮಗೆ ಎಲ್ಲ ಕ್ಯಾನ್ಸರ್ ಗೆಡ್ಡೆ ಹೊರಗೆ ಬಂದಲ್ಲಿ ಅವ್ರದ್ದು ಈಗ ನಾವು ಹಿಂಗೆ ಬಿಟ್ಟರೆ ಸರಿ ಸುಮಾರು ಅವ್ರು 3 ತಿಂಗಳ ಒಳಗಡೆ ಸಾವನ್ನಪ್ಪೋ ಸಾಧ್ಯತೆಗಳು ಭಾಳ ಜಾಸ್ತಿ ವಿತೌಟ್ ಟ್ರೀಟ್ಮೆಂಟ್. ಈಗ ಸರ್ಜರಿ ಸಕ್ಸಸ್ಫುಲ್ ಆಗಿ ಆಗಿರೋದ್ರಿಂದ ಅವ್ರದ್ದು life span 5 to 10 years it is expanded.
Expand ಆಗಿದೆ.
5ರಿಂದ 10 ವರ್ಷದವರೆಗೂ ಎಕ್ಸ್ಪ್ಯಾಂಡ್ ಆಗಿದೆ.
ಈಗ ಕ್ಯಾನ್ಸರ್ ಸೆಲ್ಸ್ ಅವ್ರ ಬಾಡಿ ಒಳಗೆ ಎಲ್ಲಾನು ಸ್ಪ್ರೆಡ್ ಓವರ್ ಆಗಿಲ್ಲ ಅಂದ್ರೆ ಕ್ಯಾನ್ಸರ್ ಸೆಲ್ಸ್?
ಹೌದು, ಅಲ್ಲ ಈಗ ಥರ್ಡ್ ಸ್ಟೇಜ್ ಇರೋದ್ರಿಂದ ನಾವೀಗ ಫೈನಲ್ ಹಿಸ್ಟೋಪೆಥಾಲಜಿ ರಿಪೋರ್ಟ್ ಅಂತ ಬರ್ತದೆ. ಅದು ಒಂದು 15 ದಿನ ಸರ್ಜರಿ ಆಗಿ 15 ದಿನ ನಂತರ ಬರ್ತದೆ. ಅದನ್ನು ನೋಡಿ ಮುಂದಿನ ಟ್ರೀಟ್ಮೆಂಟ್ ಏನು ಬೇಕಾಗ್ತದೆ ಅನ್ನೋದು ಡಿಸೈಡ್ ಮಾಡ್ತೀವಿ. ಆ ಮುಂದಿನ ಟ್ರೀಟ್ಮೆಂಟ್ ಕೊಟ್ಟಲ್ಲಿ ಈ ಥರ ಪೇಷಂಟ್ಸ್ 5ರಿಂದ 10 ವರ್ಷ without any problems they survive. Open ಮಾಡಿ ಅಲ್ಲಿಂದ ಕ್ಯಾನ್ಸರ್ ಗೆಡ್ಡೆ ತೆಗೆದು ಮತ್ತೆ ಅದನ್ನು ರಿಪೇರ್ ಮಾಡಬೇಕು. ಇದು ಮಾಡ್ಲಿಕ್ಕೆ ನಮ್ಮ ಹತ್ರ ಸಮಯ ಭಾಳ ಕಡಿಮೆ ಇರುತ್ತೆ. ನಾವು ಎಷ್ಟು ನಿಮಿಷ ನಾವು ಬ್ಲಾಕ್ ಮಾಡ್ತೀವೋ ಅಷ್ಟು ನಿಮಿಷ ಎದೆಗೆ ವಾಪಸ್ ಹಾರ್ಟಿಗೆ ರಕ್ತ ಹೋಗೋದು ಕೆಳಗಿನ ಭಾಗದಿಂದ, ಹೊಟ್ಟೆ ಈ ಎದೆಯಿಂದ ಕೆಳಗಿನ ಭಾಗದಿಂದ ರಕ್ತ ಹೋಗೋದು ಬ್ಲಾಕ್ ಆಗಿರುತ್ತೆ. ಸೊ ಆ ಕಡಿಮೆ ಅವಧಿಲಿ ಅದನ್ನು ಬ್ಲಾಕ್ ಮಾಡಿ ಕಟ್ ಮಾಡಿ ಆ ಟ್ಯೂಮರ್ ಹೊರಗೆ ತೆಗೆದು ಮತ್ತು ಅದನ್ನು ರಿಪೇರ್ ಮಾಡಿ ಮತ್ತು ಆ ಸಂಚಲನ ನಾರ್ಮಲ್ ಆಗೋ ಥರ ಮಾಡಬೇಕು. ಪಾಪ್ಯುಲೇಷನ್, ಇಂಡಿಯನ್ ಪಾಪ್ಯುಲೇಷನಲ್ಲಿ ಕಿಡ್ನಿ ಕ್ಯಾನ್ಸರು ಭಾಳ ಕಾಮನ್ ಇಲ್ಲ. 1 ಲಕ್ಷ ಜನದಲ್ಲಿ ಒಂದು 10ರಿಂದ 15 ಜನಕ್ಕೆ ಆ ಥರ ಕಿಡ್ನಿ ಕ್ಯಾನ್ಸರ್ ಕಂಡುಬರ್ಬೋದು. ನಮ್ಮ ರೀಜನಲ್ಲಿ ಭಾಳ ಮುಖ್ಯವಾಗಿ ಬರುವಂಥ ಕ್ಯಾನ್ಸರ್ಗಳು ಗಂಡಸರಲ್ಲಿ ಬಾಯಿಯ ಕ್ಯಾನ್ಸರ್, ಗುಟ್ಕಾ ತಿಂದು ಬಾಯಿಯ ಕ್ಯಾನ್ಸರ್ಗಳು, ಅದಾದ ನಂತರ ಲಂಗ್ ಕ್ಯಾನ್ಸರ್, ಈಗೆಲ್ಲ ಪೊಲ್ಯೂಷನ್ ಇರೋದ್ರಿಂದ ಸ್ಮೋಕಿಂಗ್ ಮಾಡೋದ್ರಿಂದ ಲಂಗ್ ಕ್ಯಾನ್ಸರ್, ಹೆಣ್ಮಕ್ಳಲ್ಲಿ ಬರುವಂಥದ್ದು ಸ್ತನದ ಕ್ಯಾನ್ಸರ್. ಕಿಡ್ನಿ ಕ್ಯಾನ್ಸರ್ ಭಾಳ ಕಾಮನ್ ಇಲ್ಲ, ಬಟ್ ಕಿಡ್ನಿ ಕ್ಯಾನ್ಸರ್ ಯಾವಾಗ ಅದು ರಕ್ತನಾಳದೊಳಗೆ ಹರಡಿರುವಂಥ ಸ್ಟೇಜ್ 3ಲಿರುತ್ತೆ, ಈ ಥರ ಕ್ಯಾನ್ಸರ್ಸ್ ಟ್ರೀಟ್ ಮಾಡೋದು ಭಾಳ ಕಷ್ಟ. ಕಿಡ್ನಿ ಕ್ಯಾನ್ಸರ್ಗೆ ಸ್ಮೋಕಿಂಗ್, ಡ್ರಿಂಕಿಂಗ್ ಮೇನ್ ರೀಸನ್ಸ್ ಇದಾವೆ. ಹೌದು.
Patient chronic smoker, chronic alcoholic.
30-40 years ಅಂತ ಹೇಳ್ಬೋದು, 40 ಜಾಸ್ತಿ.
40 ಇಯರ್ಸ್. 8% ಎಲ್ಲರಿಗೂ ಇದು ಸ್ಮೋಕಿಂಗ್ ಮತ್ತು ಡ್ರಿಂಕಿಂಗಿಂದನೇ ಬರುತ್ತೆ. ಕ್ಯಾನ್ಸರ್ ಬಹು ಮುಖ್ಯವಾಗಿ ಸ್ತನದ ಕ್ಯಾನ್ಸರ್ ಇದೆ. ಗಂಡಸರಲ್ಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಬರ್ಬೋದು. ಅದು ಬಿಟ್ಟರೆ ಸ್ತನದ ಕ್ಯಾನ್ಸರ್, ಹೆಣ್ಮಕ್ಳಲ್ಲಿ ಬರೋ ಸ್ತನದ ಕ್ಯಾನ್ಸರ್ ಜೆನೆಟಿಕ್ ಎಫೆಕ್ಟ್ ಜಾಸ್ತಿ ಇರ್ತದೆ. ಕಿಡ್ನಿ ಕ್ಯಾನ್ಸರ್ ಕಡಿಮೆ. ಪೇಪರ್ ಗ್ಲಾಸಲ್ಲಿ ಒಳಗಡೆ ಒಂದು ಕೋಟಿಂಗ್ ಇರುತ್ತೆ, thin layer of plastic coating ಇರುತ್ತೆ. That coating ಯಾವಾಗ ಅದು ಹೀಟಿಗೆ ಸಬ್ಜೆಕ್ಟ್ ಮಾಡ್ತೀವಿ, ಬಿಸಿ ಕಾಫಿ ಅಥವಾ ಟೀ ಅದರಲ್ಲಿ ನಾವು ಹಾಕಿದಾಗ ಅದರಲ್ಲಿರೋ ಪ್ಲಾಸ್ಟಿಕ್ ಕಂಟೆಂಟ್ಸು ಸ್ವಲ್ಪ ಕರಗಿ ಟೀಯಲ್ಲಿ ಎಂಟ್ರಾಗೋ ಸಾಧ್ಯತೆಗಳಿದ್ದಾವೆ. ಭಾಳ ಲಾಂಗ್ ಡ್ಯೂರೇಷನ್ ಆಗಿ ನಾವು ಪ್ಲಾಸ್ಟಿಕ್ ಕಪ್ಸಲ್ಲಿ ಅಥವಾ ಪೇಪರ್ ಕಪ್ಸಲ್ಲಿ ಈ ಥರ ಟೀ ಕಾಫಿ ಕುಡ್ದಿದ್ದಲ್ಲಿ ಕ್ಯಾನ್ಸರ್ ರಿಸ್ಕ್ ಸ್ವಲ್ಪ ಜಾಸ್ತಿ ಇದೆ ಅನ್ನೋದು ಸ್ಟಡೀಸಲ್ಲಿ ಪ್ರೂವ್ ಆಗಿದೆ.
ಅಲ್ಲಬಕ್ಷ ಪೇಷಂಟ್ ಏನಿದೆ, ಆ ಪೇಷಂಟಿಗೆ ನಾನು ಅನಸ್ತೀಶ ಕೊಟ್ಟಿರೋದು. ಅನಸ್ತೀಶ ಕೊಡಬೇಕಾದ್ರೆ ಯಾಕೆ ಚಾಲೆಂಜಿಂಗ್ ಅಂತಂದ್ರೆ, ಪೇಷಂಟಿಗೆ ಆ್ಯಕ್ಟಿವ್ ಟ್ಯೂಬರ್ಕುಲೋಸಿಸ್ ಇತ್ತು. ಅದರಲ್ಲಿ ಇನ್ಫೆಕ್ಷನ್ ಇರೋ ಸಲಕ ಅವ್ರ ಪೇಷಂಟಿಗೆ ಏನಾದರೂ ಬೇಹುಷ್ ಮಾಡೋಕ್ಕೆ ಹೋಗಿದ್ರೆ ಅವಾಗ ಬ್ರಾಂಕೋಸ್ಪಾಸಮ್ ಅಂತ ಇರುತ್ತದೆ, ಉಸಿರಾಡೋಕ್ಕೆಲ್ಲ ಜಾಸ್ತಿ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವರಿಗೆ ನಾವೇನು ಮಾಡಿದೆವು, ಮೊದಲು ಎದೆಯಿಂದ ಕೆಳಗಡೆ ಭಾಗನ ಫುಲ್ ಬೇಹುಷ್ ಮಾಡಿದೆವು. ಅವರಿಗೆ ಎದೆಯಿಂದ ಕೆಳಗಡೆ ಭಾಗ ಬೇಹುಷ್ ಮಾಡಿ ಅರ್ಧ ಸರ್ಜರಿ ಆಗೋ ತನಕ ಅದ್ರ ಮೇಲೆ ಮೇಂಟೈನ್ ಮಾಡಿದೆವು. ಆಮೇಲೆ ಹಾಫ್ ಸರ್ಜರಿ ಆದಮೇಲೆ ಅವರಿಗೆ ಫುಲ್ ಬೇಹುಷ್ ಮಾಡಿ ಪೇಷಂಟಿಗೆ ವೆಂಟಿಲೇಟರ್ ಮಾಡಿದೆವು. Intraop blood loss around 500 to 600 ml ಇತ್ತು. ಅದು ಇಂಟ್ರಾಪಲ್ಲಿ ಒಂದು ರಕ್ತ ಎಲ್ಲ ಫುಲ್ ಟ್ರಾನ್ಸ್ಫ್ಯೂಸ್ ಮಾಡಿ, ಅವ್ರ ವೈಟಲ್ಸ್ ಎಲ್ಲ ನೋಡ್ಕೊಂಡು ಪೇಷಂಟನ್ನು 12 ಗಂಟೆ ವೆಂಟಿಲೇಟರ್ಲಿ ಇಟ್ಕೊಂಡಿದ್ದೆವು. ಅವ್ರದ್ದು ಪೇನ್ ಕಂಟ್ರೋಲು ಇಂಟ್ರಾಪಲ್ಲಿ ಒಂದು ಎಪಿಡ್ಯೂರಲ್ ಅನಸ್ತೀಶ ಅಂತ ಬರುತ್ತೆ. ಅದು ಹಿಂದ್ಗಡೆ ಹಾಕಿ ಕೆಥೆಟರ್, ಅದರಲ್ಲಿ ಅವ್ರಿಗೇನಾದರೂ ನೋವು ಜಾಸ್ತಿ ಆದ್ರೆ, ಹಾಗೇನಾದರೆ 3 ದಿನ ತನಕ ಪೋಸ್ಟ್ ಆಪ್ ವೆಂಟಿಲೇಷನಿಂದ ಹೊರಗಡೆ ಬಂದ ಮೇಲೂ ಪೇಷಂಟಿಗೆ ಪೇನ್ ಕಂಟ್ರೋಲ್ ಮಾಡೋಕ್ಕೆ ಅದು ಕೆಥೆಟರ್ ಹಾಕಿ ಅವರಿಗೆ 12 12 ಅವರ್ಸಿಗೆ ನಾವು ಎಪಿಡ್ಯೂರಲ್ ಟಾಪಪ್ ಅಂತ ಕೊಡ್ತೀವಿ. ಒಂದು ಅವರಿಗೆ ಹಂಗೂ ಪೇನ್ ಆಗಬಾರ್ದು, ಪೇಷಂಟ್ ಎಲ್ಲ ವಾಕಿಂಗ್ ಇರಬೇಕು, ಹಾಗೆಲ್ಲ ಅಂದ್ಕೊಂಡ್ರೆ ಅದು ಕೊಡಲೇಬೇಕಾಗತ್ತದು. ಹಾಗೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಅವರು ಸಕ್ಸಸ್ಫುಲಿಯಾಗಿ ರಿಕವರಿ ಮಾಡಿಕೊಂಡ್ರು. ಆಫ್ಟರ್ ಆಪ್ರೇಷನ್ನ 12 ಅವರ್ಸ್ ವೆಂಟಿಲೇಟ್ರಾಗಿ ಇಟ್ಕೊಂಡಿದ್ವಿ. ಆಫ್ಟರ್ 12 ಅವರ್ಸ್ ಅವರಿಗೆ ವೆಂಟಿಲೇಟರ್ನಿಂದ ಹೊರಗಡೆ ತೆಗೆದು physiotherapy, nutritional support orally start ಮಾಡ್ಕೊಂಡಿದ್ವಿ. ಫೀಡೆಲ್ಲ ಕೊಟ್ಟು ಅವರೆಲ್ಲ ಸಕ್ಸಸ್ಫುಲಿ ರಿಕವರಿ ಆದರು. ವಿತಿನ್ 100 ಅವರ್ಸಲ್ಲಿ ಅವರು ಮನೆಗೆ ಹೋಗೋ ಸ್ಥಿತಿಯಲ್ಲಿ ಇದ್ದಾರೆ ಇವಾಗ.
ಆಪ್ರೇಷನ್ 8 ಅವರ್ಸ್ ಇದ್ದರೆ ಮೊದಲು ಪ್ರಿಪ್ರೇಷನ್ ಎಷ್ಟು ಟೈಮ್ ಬೇಕು ಅಂತ ಈಗ ಹೆಂಗಿರ್ತದೆ, ಪೇಷಂಟ್ ಕಂಡೀಷನ್ ಮ್ಯಾಗ ಹೋಗ್ತದೆ ಸರ್. ಪೇಷಂಟಿಗೆ ಏನೇನು ಪ್ರಾಬ್ಲಮ್ಸ್ ಇದೆ, ನಾವು ಎಷ್ಟು ಟೈಮ್ನಾಗ ಸಾಲ್ವ್ ಮಾಡ್ಬೋದು, ಅದರ ಸಲುವಾಗಿ ಏನು ಪ್ರಿಪ್ರೇಷನ್ ಮಾಡೋದು, ಏನು ಬೇಕಾಗುತ್ತೆ, ಅದು ಮಾಡೋಕ್ಕೆ ನಮ್ಗೆ ಎಷ್ಟು ಟೈಮ್ ಹಿಡಿಯೋದು, ಅಷ್ಟು ಟೈಮ್ ಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಈ ಪೇಷಂಟ್ನಾಗ ಒಂದು ಪ್ರಾಬ್ಲಮ್ ಇರಲಿಲ್ಲ, ಬರೇ ಇದು ರೀನಲ್ ಕ್ಯಾನ್ಸರ್ ಇರಲಿಲ್ಲ. ಅದನ್ನು ಸ್ಟೇಜ್ 3ನಾಗ. ಪೇಷಂಟ್ ಆಲ್ರೆಡಿ ಕ್ಯಾನ್ಸರ್ ಇರುವವರಿಗೆ ಇಮ್ಯುನಿಟಿ ಸ್ವಲ್ಪ ಕಮ್ಮಿ ಇರ್ತದೆ. ಆಹಾರ ಅವರು ತಗೋದು, ಅಪಟೈಟ್ ಎಲ್ಲ ಕಡಿಮೆ ಆಗಿರ್ತದೆ ಇವರಿಗೆ. ಮತ್ತು ಟಿಬಿನೂ ಆಗಿತ್ತು. ಟಿಬಿನೂ ಆಗಿತ್ತು, ಏನು ಅರ್ಥ ಆಗ್ತಾಯಿದೆ, ಇವ್ರ ಇಮ್ಯುನಿಟಿ ಭಾಳ ಕಮ್ಮಿ ಇತ್ತು. ಟಿಬಿ ಮತ್ತು ಕ್ಯಾನ್ಸರ್ ಎರಡು ಸೇರಿ ಇವರಿಗೆ ಹಸಿವೇ ಆಗ್ತಿರ್ಲಿಲ್ಲ. ಅದರಿಂದ ನ್ಯೂಟ್ರಿಷನಲ್ ಎನಿಮಿಯಾ, ರಕ್ತ ಬಹಳ ಕಮ್ಮಿ ಇತ್ತು. ಎಷ್ಟು ಇತ್ತು ಅಂದರೆ 5ಕ್ಕಿಂತ ಕಮ್ಮಿ ಇತ್ತು.
Haemoglobin.
Normally haemoglobin at least 12 to 14 ಇರಬೇಕು. ನಾರ್ಮಲಿ 14 ಟು 16 ಮೇಲ್ ಪೇಷಂಟ್ಸಿಗೆ ಹೇಳ್ತೀವಿ.
5 ಅಂದ್ರೆ ಭಾಳ ಕಲ್ಯಾಣ ಮಾಡಿದ್ದೀರಾ?
ಎಸ್, ಇಲ್ಲ ಇಲ್ಲ, ನಾನು ಹೇಳ್ತೇನೆ ಸರ್, ನಾನು ಬರ್ತೀನಿ. ಸೊ 5 ಇತ್ತು. ಒಂದು ದಿವಸ, 3 ದಿವಸ ನಾವು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿದ್ದೀವಿ. ಮೂರನೇ ದಿವಸ ಆಪ್ರೇಷನ್ ದಿವಸ ಇದು. ಹಾಂ, ಬಂದಿದ್ದ ದಿವಸ ಐದಿಂತ ಕಮ್ಮಿ ಇತ್ತು. ಒಂದು ಪಾಕೆಟ್ ಏರ್ಸಿವಿ, ಹೋಲ್ ಬ್ಲಡ್ ಏರ್ಸಿವಿ. ನೆಕ್ಸ್ಟ್ ಡೇ ಒಂದು PCV, next day ಮೂರು ಪ್ಯಾಕೆಟ್. ಆಪ್ರೇಷನ್ಗಿಂತ ಮುಂಚೆ 3 ಯೂನಿಟ್ಸ್ ಆಫ್ ಬ್ಲಡ್ ಹೋಗ್ಯದ ಸರ್. ಮತ್ತು ಇನ್ನೂ ಒಂದು ಪ್ಯಾಕೆಟ್ ಆಪ್ರೇಷನ್ ಟೈಮ್ ಹೋಗ್ಯದ. ಅದ್ರ ಜೊತೆಗೆ ಮತ್ತು BP injection ಇತ್ತು ಬ್ಯಾಕ್ಗ್ರೌಂಡ್. ಯಾಕಂದರೆ ಇದು ಆಪ್ರೇಷನ್ ಮೇಜರ್ ಇತ್ತು, ಜಾಸ್ತಿ ಟೈಮ್ ಹಿಡಿದಿತ್ತು. ಬ್ಲಡ್ ಆ್ಯಂಡ್ ಫ್ಲೂಯಿಡ್ ಲಾಸ್ ಎರಡು ಕೋಪಪ್ ಮಾಡೋಕ್ಕೆ ಐನೋಟ್ರೋಪು ಇತ್ತು. ಇನ್ನು ಏನು ಚಾಲೆಂಜಿಂಗ್ ಇತ್ತು ಅಂದರೆ, ಇದು ಏನು ರಕ್ತ ನರ ಏನು ಹೃದಯಕ್ಕೆ ಹೋಗ್ತಾ ಇದೆ, ಅದು ಕಂಪ್ಲೀಟ್ ಲೋವರ್ ಬಾಡಿಯಿಂದ ಹೃದಯಕ್ಕೆ ಹೋಗೋದೊಂದು ರಕ್ತ ನರ ಇದೆ. ಅಲ್ಲಿ ಆಪ್ರೇಷನ್ ಮಾಡಕತ್ತಿ ಅಲ್ಲಿ ಬ್ಲೀಡಿಂಗ್ ಸ್ಟಾಪ್ ಆಯಿತು ಅಂದರೆ ಜೀವಕ್ಕೆ ಬಹಳ ರಿಸ್ಕ್ ಇರ್ತದೆ. ಹಾಂ, ಇನ್ನೊಂದು ಏನಿದೆ, ಥ್ರಾಂಬಸ್ ಬಗ್ಗೆ ಸರ್ ಹೇಳ್ಯಾರ. ಬಟ್ ಬ್ಲೀಡಿಂಗ್ ಆಯಿತು ಅಂದ್ರೆ ಅಷ್ಟೇ ಸಿಕ್ಕಾಪಟ್ಟೆ ರಿಸ್ಕ್ ಇರ್ತದೆ. ಬ್ಲೀಡಿಂಗ್ ಚಾಲು ಆಯಿತು ಅಂದರೆ ವಿದಿನ್ ಮಿನಿಟ್ಸ್ ಜೀವ ಹೋಗೋದು ರಿಸ್ಕ್ ಇರ್ತದೆ. ಅದ್ರ ಸಲುವಾಗಿ ನಾವು ರಕ್ತ ಇನ್ನೂ ಎಕ್ಸ್ಟ್ರಾ ಇಟ್ಕೊಂಡು, ಬಿಡಿ ರಕ್ತ ಇಟ್ಕೊಂಡು ಎಲ್ಲ ಪ್ರಿಪೇರ್ ಮಾಡಿ ಸ್ಟಾರ್ಟ್ ಮಾಡಿರ್ತೀವಿ. ಫಾರ್ಚುನೇಟ್ಲಿ ಬ್ಲೀಡಿಂಗ್ ಬಹಳ ಮೆಟಿಕ್ಯುಲಸ್ ಸರ್ಜನ್ ಇದ್ದಾರೆ. ಸರ್ಜರಿನಲ್ಲಿ ಏನೂ ಪ್ರಾಬ್ಲಮ್ ಬಂದಿಲ್ಲ. ಬಟ್ ಯಾವಾಗ ಅವ್ರ ಅಡ್ರಿನಲ್ ಗ್ಲ್ಯಾಂಡ್ನಲ್ಲಿ ಏನು ನರ ಇತ್ತು, ಅಲ್ಲಿ ಯಾವಾಗ ಮಾಡ್ತಿದಾರಲ್ಲ, ಅವಾಗ BP sudden ಆಗಿ ಶೂಟಪ್ ಆಗೋದು ಚಾಲು ಆಯಿತು. ಅವಾಗ ನಾವು BP injection ಕಮ್ಮಿ ಮಾಡಿ ಮತ್ತು ಅಲ್ಲಿ ಆಪ್ರೇಷನ್ ಮುಗಿದ ಮ್ಯಾಗ ಮತ್ತು BP settle ಆಯಿತು. ಇದು ಟೈಮ್ ಭಾಳ ಮುಖ್ಯ ಇರ್ತದೆ. Suddenly BP down, suddenly BP up ಆಗ್ತದೆ. ಅವಾಗ ಪೇಷಂಟ್ ಜೀವ ಮ್ಯಾಗ್ನು ತ್ರಾಸ ಬರ್ತದೆ. ಸೊ ಈಗ ನಾವು ಏನೇನು ಮಾಡಿದ್ವಿ? TB ಇತ್ತು, TBದು ಕ್ಷಯ ರೋಗ ಟ್ರೀಟ್ಮೆಂಟ್ ಚಾಲು ಮಾಡೀವಿ. ಹಾಂ, ಮತ್ತು ಎದೆ ಒಳಗೆ ತ್ರಾಸ ಆಗಬಾರ್ದು ಅಂತ ಅದ್ರ ಏನೇನು ಬೇಕು ಅದು ಮಾಡೀವಿ. ರಕ್ತದು ರಕ್ತ ಏರ್ಸೀವಿ. ನೆಕ್ಸ್ಟ್ ಬ್ಲೀಡಿಂಗ್ ಆಗಬಾರ್ದು ಅಂತ ಬಿಡಿ ರಕ್ತ ಮತ್ತು ರಕ್ತ ಎಕ್ಸ್ಟ್ರಾ ಇಟ್ಕೊಂಡಿವಿ. ಮತ್ತು ಆಪರೇಷನ್ನು ಮೇಜರ್ ಟೈಮ್ ಆಗ್ಯದ. ಆಪರೇಷನ್ ಆದ ಮ್ಯಾಗ್ನು ಇಮಿಡಿಯೇಟ್ಲಿ ವೆಂಟಿಲೇಟರ್ ತೆಗಿಯೋದು ರಿಸ್ಕ್ ತೊಗೊಂಡಿಲ್ಲ. ಪೇಷಂಟಿಗೆ 12 ಅವರ್ಸ್ ಅಬ್ಸರ್ವ್ ಮಾಡೀವಿ. ಚಲೋ ಉಸಿರಾಟ ಎಲ್ಲ ಯಾಕಂದರೆ ಇಮ್ಯುನಿಟಿನೂ ಭಾಳ ಕಮ್ಮಿ ಇದೆ. ಎಲ್ಲ ನೋಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ವೆಂಟಿಲೇಟರಿಂದ ತೆಗ್ದಿವಿ. ವೆಂಟಿಲೇಟರ್ ತೆಗ್ದ ಮ್ಯಾಗ್ನು ನಮ್ಗೆ ರಿಸ್ಕ್ ಇನ್ನೂ ಕಮ್ಮಿ ಆಗಲಿಲ್ಲ. ಯಾಕಂದರೆ ಪೇಷಂಟಿಗೆ TB ಇದೆ, ನರ್ಸಿಂಗ್ ಸ್ಟಾಫಿಗೆ, ಹೆಲ್ತ್ ಕೇರ್ ಪ್ರೊಫೆಷ್ನಲ್ಸ್ಗೆ, ಡಾಕ್ಟರ್ಸಿಗೂ ರಿಸ್ಕ್ ಇರ್ತದೆ. ಡ್ಯೂರಿಂಗ್ ಆಪ್ರೇಷನು ಎಲ್ಲರೂ N95 mask ಹಾಕೊಂಡು ಆಪ್ರೇಷನ್ ಮಾಡಿದ್ದಾರೆ. ಆಪ್ರೇಷನ್ N95 mask ಸ್ವಲ್ಪ ಹಾಕೊಂಡ್ರೆ ತ್ರಾಸ ಇರ್ತದೆ, ಅದು ಹಾಕೊಂಡೆ ಅಷ್ಟೇ ಎಲ್ಲ ಆಪ್ರೇಷನ್ ಮಾಡಿದ್ದಾರೆ. 8 hours, 6 to 8 hours. It's a very big toll on doctors. Even in ICU we have to try to isolate the patient. Isolate ಮಾಡಿ ಎಲ್ಲರಿಗೂ ಏನು ಪ್ರಾಬ್ಲಮ್ ಆಗಬಾರ್ದು ಅದೆಲ್ಲ ಮಾಡಿದ್ವಿ. ಇನ್ನೊಂದು ಏನು ಪ್ರಾಬ್ಲಮ್ ಇತ್ತು ಅಂದರೆ, ಇದು ಟ್ಯೂಮರಿಂದ ಒಳಗಡೆ ಬ್ಲೀಡಿಂಗ್ ಆಗಿ ಕಾಲ್ಮಾಡಿ ಚೀಲನಾಗ್ನು ರಕ್ತ ಹೆಪ್ಪುಗಟ್ಟಾಗಿತ್ತು. ಬಟ್ ಕಾಲ್ಮಡಿ ಬರ್ತಾ ಇತ್ತು. ಆವಾಗ ನಮಗೆ ಅರ್ಜೆಂಟ್ ಇರಲಿಲ್ಲ ಮಾಡೋಕ್ಕೆ. ಇದು ಮೇಜರ್ ಆಪ್ರೇಷನ್ ಆಗಿದೆ ಅಂತ 2 ದಿವಸ ಬಿಟ್ಟು ಇದು ರಕ್ತ ಏನು ಹೆಪ್ಪುಗಟ್ಟಾಗಿತ್ತು, ಕ್ಲಾಟ್ ಏನಾಗಿತ್ತು ಮೂತ್ರ ಚೀಲ ಅದನ್ನು ತೆಗ್ದೀವಿ. ಮತ್ತೆ ಎನಸ್ತಿಷ ಕೊಟ್ಟಿವಿ. 2 ದಿವಸ ಮತ್ತೆ ಎನಸ್ತಿಷ ಕೊಟ್ಟು ಮತ್ತು ಅದನ್ನು ಕ್ಲಿಯರ್ ಮಾಡಿದ್ವಿ. ಪೇಷಂಟ್ಸ್ ಎಲ್ಲ ಚಲೋ ಇದ್ದಾನೆ, ಪೇಷಂಟ್ ಡಿಸ್ಚಾರ್ಜ್ ಆಗಿದೆ. ಹಾರ್ಟ್ ಫಸ್ಟ್ ಏನಾಗ್ತದೆ, ನಾವು ಉಸಿರು ತಗೋತೀವಲ್ಲ, ಅದು ಆಕ್ಸಿಜನ್ ನಮ್ಮ ಬ್ಲಡ್ನಲ್ಲಿ ಲಂಗ್ಸ್ನಲ್ಲಿ ಬರುತ್ತೆ. Lungs is filtration. Carbon dioxide ಹೊರಗೆ ಹೋಗುತ್ತೆ, ಆಕ್ಸಿಜನ್ ಒಳಗೆ ಹೋಗುತ್ತೆ ರಕ್ತ. ಇದು ಪ್ಯೂರಿಫೈಡ್ ಬ್ಲಡ್ ಹಾರ್ಟಿಂದ ಎಲ್ಲ ಬಾಡಿ ಪಾರ್ಟ್ಸಿಗೆ ಹೋಗ್ತದೆ.
ಅಲ್ಲ, it is related lungs, ಕಿಡ್ನಿಯಿಂದ ಬಂದ
ಹಾಂ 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 ಕಿಡ್ನಿ ಏನು ಮಾಡ್ತದೆ ಅಂದರೆ, ಕಿಡ್ನಿದು ಭಾಳ ರೋಲ್ ಇರ್ತದೆ. ಬಫರಿಂಗ್ ಏಜೆಂಟ್ ಅಂತ ಇರ್ತದೆ. ಬಾಡಿನಾಗ ಆ್ಯಸಿಡ್ ಆಗಬಾರ್ದು, ಬಾಡಿನಾಗ ವೇಸ್ಟ್ ಪದಾರ್ಥ ಇರಬಾರ್ದು, ಅದು ಎಲ್ಲ ಎಲಿಮಿನೇಷನ್ ಎಲ್ಲ ಕಿಡ್ನಿಯಿಂದ ಇರ್ತದೆ, ಪ್ಯೂರಿಫೈ ಮಾಡೋದಿರ್ತದೆ.
ಪ್ಯೂರಿಫೈ ಮಾಡಿ
ಈಗ ಇನ್ನೊಂದು ಚಾಲೆಂಜ್ ಏನಿದೆ ಅಂದರೆ, ಈ ಇದು ಕಿಡ್ನಿ ಕೆಲಸ ಮಾಡ್ತಿಲ್ಲ, patient is only on one kidney, ಒಂದೇ ಕಿಡ್ನಿ ಇದೆ. ಒಂದೇ ಕಿಡ್ನಿ ಇದ್ದಾಗ ಅವರು ಎಲ್ಲ ಆ್ಯಂಟಿಬಯೋಟಿಕ್ ಹೋಗಬೇಕು, ಎಲ್ಲ ಟ್ರೀಟ್ಮೆಂಟ್ ಹೋಗಬೇಕು, ಕಿಡ್ನಿಗೂ ಡ್ಯಾಮೇಜ್ ಆಗಬಾರ್ದು, ಇದೆಲ್ಲ ನೋಡ್ಕೊಂಡಿದ್ದಿತ್ತು. ಐಸಿಯುನಾಗ ಇದು ಒಂದು ಚಾಲೆಂಜ್ ಇತ್ತು. ಇನ್ಫೆಕ್ಷನ್ ಇತ್ತು, TB ಕಾಯಿಲೆ ಇತ್ತು, ಇಮ್ಯುನಿಟಿ ಕಡಿಮೆ ಇತ್ತು, ರಕ್ತ ಕಡಿಮೆ ಇತ್ತು, ಕಾಲ್ಮಡಿ ತ್ರಾಸಿತ್ತು, ಅದರ ಜೊತೆಗೆ ಕಿಡ್ನಿ ಒಂದೇ ಇದೆ. ಇದು ಎಲ್ಲ ಸೇರಿಕೊಂಡು ಒಂದು ಟೀಮ್ ಅಪ್ರೋಚ್ ಮಾಡಿ ಎಲ್ಲ ಮಾಡಿ ಸಕ್ಸಸ್ಫುಲಿ ನಾವು ಪೇಷಂಟಿಗೆ ಹೊರಗೆ ತಂದ್ವಿ.
ಈ ಎಲ್ಲ.
ಯಾವ ಪೇಷಂಟಿಗೆ ಕಿಡ್ನಿ ಇನ್ವಾಲ್ವ್ಮೆಂಟ್ ಆಗ್ತದಲ್ಲ ಸರ್, ಅವ್ರದ್ದು BP ಜಾಸ್ತಿ ಆಗ್ತದೆ. One of the cause for hypertension is renal problems. ಕಿಡ್ನಿಯಿಂದನೂ BP ಜಾಸ್ತಿ ಆಗ್ಬೋದು. BP ಜಾಸ್ತಿ ಆಗಿ ಮತ್ತು ಹಾರ್ಟ್ ಮ್ಯಾಗ ಇದು ಆಗ್ಬೋದು. ಕಿಡ್ನಿ ಡ್ಯಾಮೇಜ್ ಆಯ್ತಂದ್ರೆ ಹಾರ್ಟಿಗೆ ಪಕ್ಕ ಇದು ಚಾಲೆಂಜ್ ಬರೋದು, ಮತ್ತು ಎದೆ ಒಳಗೆ ನೀರು ತುಂಬ್ಕೊಳ್ಳೋದು ಚಾಲು ಆಗ್ಬೋದು, ಮತ್ತು ವೆಂಟಿಲೇಟರ್ ಮ್ಯಾಗ ಹೋಗೋದು, ಇದೆಲ್ಲ ಸೈಕಲ್ ನಡೀತಾ ಇರ್ತದೆ. ಮತ್ತು ಡಯಾಲಿಸಿಸ್ ಪರಿಸ್ಥಿತಿ ಬರ್ಬೋದು. ನಾವು ಸಕ್ಸಸ್ಫುಲಿ ಏನು ಮಾಡಿದ್ವಿ ಅಂದರೆ, we have avoided dialysis, we have treated patient, ATT, tuberculosis treatment, antibiotics, ರಕ್ತ ಎವ್ರಿಥಿಂಗ್ ಕೊಟ್ಟ ಮ್ಯಾಗ್ನು patient without going to dialysis ನಮ್ಮ ಪೇಷಂಟ್ ಹೊರಗೆ ಐಸಿಂದ ಬಂದಿದೆ. ಅದು ನಮಗೆ ಒಂದು.
ನಮ್ಮದು ಊರ ಜೇವರ್ಗಿ ಕೆ ಅಫ್ಜಲ್ಪುರ ತಾಲೂಕು. ಅಲ್ಲಿಂದ ಬಂದೇವ್ರಿ. ನಮ್ಮ ಅಪ್ಪವ್ರು ಸ್ವಲ್ಪ ಹೆವಿ ಡ್ರಿಂಕ್ ಮಾಡ್ತೀರಿ ಭಾಳ. ಅವತ್ತು ಮತ್ತು 10 ವರ್ಷ 12 ವರ್ಷ ಹೆವಿ ಡ್ರಿಂಕರ್. ಹೆವಿ ಡ್ರಿಂಕ್ ಮಾಡೋದಿನ ಕಾರಣ ಅವರಿಗೆ ಒಂದು ಏನೂ ಗುರ್ತಾಗಿಲ್ಲ, ಕ್ಯಾನ್ಸರ್ ಆಗಿದ್ದು ಅದು ಏನೂ ಗುರ್ತಾಗಿಲ್ಲ. ನಂತರ ಒಂದು 5 ದಿನ, ಒಂದು 15 ದಿನ ಮುಂಚೆ ಬಂದರು ನನ್ನ ಹತ್ರ. ಬಂದುಬಿಟ್ಟು ಅಲ್ಲಿ ಅಫ್ಜಲ್ಪುರ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸಿದ್ರು. ಅಲ್ಲಿ ಏಕಿ ಬಂದಾಗ್ಬಿಟ್ಟು ಎಲ್ಲ ಪೂರ ಏಕಿ ಬಂದಾಗ್ಬಿಟ್ಟು ಆಮೇಲೆ ಎಲ್ಲ ಅದು ಏಕಿದು ಪಿಶು ಹಾಕಿ ಎಲ್ಲ ಹಾಕಿ ಅನ್ನೋ ಬರೀ ಬ್ಲಡ್ ಹೋಗ್ತಾಯಿತ್ತು. 5 ದಿನ ಕಂಟಿನ್ಯೂ ಬ್ಲಡ್ ಪೂರಾ ಕಮ್ಮಾಗನ. ನಂತರ ನಾನು ಅಲ್ಲಿ ರಾಜ್ಮೋಹನ್ ಅಂತ ಹಾಸ್ಪಿಟ್ಲ್ ಇತ್ತು, ಅಲ್ಲಿ ತೋರಿಸ್ದೆ. ಅವರೆಲ್ಲ ರಿಪೋರ್ಟ್ ಮಾಡಿದ್ರು. ಏನು ಅವ್ರು ಹೇಳಿದ್ರು, ಇದು ನಮ್ಮ ಕೈಲಿ ಆಗಲ್ಲ, ಈಗ ಲಾಸ್ಟ್ ಸ್ಟೇಜ್ ಇದೆ, ನಮ್ಮ ಕೈಲಿ ಏನೂ ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಂತರ ನಾವು ಹೋಗ್ಬಿಟ್ಟು ಕಿದ್ವಾಯಿ ಹಾಸ್ಪಿಟ್ಲ್ ಹೋದೆ, ಗೌರ್ಮೆಂಟ್ ಹಾಸ್ಪಿಟ್ಲ್. ಅಲ್ಲಿ ಹೋಗೋಣ ಅವ್ರು ಬಿಟ್ಟು, ಇಲ್ಲ ಇದು ಲಾಸ್ಟ್ ಸ್ಟೇಜ್ ಇದೆ, ನಮ್ಮ ಹತ್ರನೂ ಆಗಲ್ಲ, ಬೆಂಗ್ಳೂರಿಗೆ ಹೋಗ್ಬಿಡು ಅಂತ ಹೇಳ್ಬಿಟ್ರು. ಬೆಂಗ್ಳೂರು ಹೋದ ತಕ್ಷಣ ಅಲ್ಲಿ ಬೆಂಗ್ಳೂರು ನಾನು ಒಂದು ನಂಬರ್ ಇತ್ತು, ಕಾಲ್ ಮಾಡ್ಕೊಂಡು, ಇಲ್ಲ ನಾವು ನಂಬಲ್ಲಿ ಟ್ರೀಟ್ಮೆಂಟ್ ಇಲ್ಲ, ನೀವು ಗುಲ್ಬರ್ಗದ ಡಿಸ್ಟ್ರಿಕ್ಟ್ ಬರ್ತೀರಿ, ನೀವು ಅಲ್ಲೇ ತೋರಿಸ್ಬಿಡು ಅಂತ ಹೇಳಿದ್ರು. ನಂತರ ಎಲ್ಲರೂ ಎಲ್ಲ ಡಾಕ್ಟ್ರು ಬಿಟ್ಟು ನನಗಲ್ಲಿ ಏನೂ ಆಗಲ್ಲ, ನಮ್ಮ ಉಳಿಯಲ್ಲ ನಿಮ್ಮ ಅಪ್ಪರು ಅಂತ ಹೇಳಿಬಿಟ್ರು. ಅಣ್ಣ ನಮ್ಮ ಮನೆಗೆ ಒಯ್ದುಬಿಟ್ರಿ. 2-3 ದಿನ 2 ದಿನ ಮನೆಗೆ ಇಟ್ಬಿಟ್ಟು ಅಲ್ಲಿ. ನಂತರ ನಾವೆಲ್ಲ ಬಂದುಬಿಟ್ಟು ಇಲ್ಲಿ ಮಣ್ಣೂರು ಹಾಸ್ಪಿಟ್ಲ್ ಅಂತ ಎಲ್ಲ ಕೇಳಿ ಬಂದು ನಮ್ಮ ಡಾಕ್ಟರ್ ಸರ್ ಫಾರೂಕ್ ಸರ್ ಬಳಿ ಬಂದು ಎಲ್ಲ ಡಾಕ್ಯುಮೆಂಟ್ ತೋರಿಸ್ಕೊಂಬಿಟ್ಟು ಅವ್ರಂದರು ತೊಗೊಂಬರ್ರಿ ಪೇಷಂಟ್ ತೊಗೊಂಬರ್ರಿ ನೋಡಾಮು ಅಂತ ಹೇಳಿಬಿಟ್ಟು ಕರ್ಕೊಂಬಂದರು. ಬಂದುಬಿಟ್ಟು ಎಲ್ಲ ತೋರಿಸಿ ಮಾಡಿ ಅವ್ರು ನಂತರ ರಿಪೋರ್ಟ್ ಬಿಟ್ಟು ಹೇಳಿದ್ರು, ನಮಗೆ ಎಲ್ಲ ಇನ್ನು ಅಪ್ಪವ್ರೆಲ್ಲ ಟ್ರೀಟ್ಮೆಂಟ್ ಚಲೋ ಇತ್ತು, ಎಲ್ಲ ಅವ್ರದ್ದು ಈಗ ಏನೂ ಸಮಸ್ಯೆ ಆಗಿಲ್ಲ, ಎಲ್ಲ ಟ್ರೀಟ್ಮೆಂಟ್ ಚಲೋ ಇತ್ತು. ಒಂದು ಲಾಸ್ಟ್ ಸ್ಟೇಜ್ ಎಲ್ಲ ಡಾಕ್ಟ್ರು ಎಲ್ಲ ಗುಲ್ಬರ್ಗ ಎಲ್ಲ ಡಾಕ್ಟ್ರ್ ಹೆಸರು ಹೇಳಲ್ಲ ಹಾಸ್ಪಿಟ್ಲ್ ಹೆಸರು, ಎಲ್ಲ ಹಾಸ್ಪಿಟ್ಲ್ ಹೋಗಿ ಬಂದ್ರಿ ರಿಪೋರ್ಟ್ ತೊಗೊಂಡು, ಯಾರೂ ಹಿಡ್ದಿಲ್ಲ.
ನೀವು ಅಪ್ಪರು ಉಳಿಯಲ್ಲ, ನೀವು ಮನೆಗೆ ಹೋಗ್ರಿ, ನಮ್ಮ ಕೈಲಿ ಆಗಲ್ಲ ಟ್ರೀಟ್ಮೆಂಟ್. ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬಂದೆ ಸರ್. ಲಾಸ್ಟಿಗೆ ಇಲ್ಲಿ ಬಂದುಬಿಟ್ಟು ಎಲ್ಲ ಎಲ್ಲ ಟ್ರೀಟ್ಮೆಂಟ್ ಚಲೋ ಆಯಿತು. ಇಲ್ಲಿ ಈಗ ಇವರು ಉಳ್ದಾರಂದ್ರೆ ಮಣೂರ್ ಹಾಸ್ಪಿಟಲ್. ನಾ ಹೆಸರು ಹೇಳಲ್ಲ ಎಲ್ಲರದು, ಮಣೂರ್ ಹಾಸ್ಪಿಟಲ್ ಅದ ಅಂತ ನಾವು ಅಪ್ಪರು ಈ ಸ್ಟೇಜ್ ಮ್ಯಾಗ ಹರಾರ. ಈಗ ಇವರು ಮಣೂರ್ ಹಾಸ್ಪಿಟಲ್ ಇದ್ದರೆ ನಾವು ಅಪ್ಪರು ಇಲ್ಲಿ ಉಳಿತಿಲ್ಲ. ನಾವು 2 ದಿನ ಈಗ ಸಾಯ್ತಾರ, ಆಗ ಸಾಯ್ತಾರ ಅಂತ ನಾವು ಹಾಸ್ಪಿಟಲ್ ಹೋಗಿ ಮನ್ಯಾಗ ಇಟ್ಕೊಂಡು ಕೂತಿದ್ದೆವು. ಈಗ ಎಲ್ಲರೂ ಸರ್ ಹರ, ಎಲ್ಲರೂ ಮಣೂರ್ ಹಾಸ್ಪಿಟಲ್ ಹರ ಅಂತ ನಾವು ಒಬ್ಬರು ಈಗ ಜೀವ ಹರಾರಿ. ಈಗ ಎಲ್ಲ ಆರಾಮಾರ. ಈಗ ಉಣ್ತಾರ, ತಿಂತಾರ, ತಿರ್ಗಾಡ್ತಾರ. 2-3 ದಿನ ಆಯ್ತು ರೀ ಅವ್ರು ತಿರ್ಗಾಡ್ತಾರ, ಅವರೇ ಹೇಳ್ತಾರ. ಈ ಏಕಿ ಬೇಕಿ ಏನೂ ಪ್ರಾಬ್ಲಮ್ ಇಲ್ಲ ರೀ, ಎಲ್ಲ ಹೋಯ್ತು. ಇಲ್ಲಿ ಸರ್ವೀಸ್ ಎಲ್ಲ ಹೇಳ್ಬೇಕಂದ್ರೆ ಸರ್ವೀಸ್ ಭಾಳ ಚಲೋ ಅದ ರೀ. ಇಲ್ಲಿ ಡಾಕ್ಟ್ರುಗಳು ಆಗಲಿ, ನರ್ಸ್ ಆಗಲಿ, ವಾರ್ಡ್ ಬಾಯ್ಗಳಾಗಲಿ ನಮ್ಗೆ ಯಾವುದೂ ತೊಂದರೆ ಕೊಟ್ಟಿಲ್ಲ. ಹೊರಗಡೆ ಹೋದ್ಬಿಟ್ಟು 9 ಲಕ್ಷ 10 ಲಕ್ಷ ರೂಪಾಯಿ ಹೇಳಿದ್ರು. ನಮ್ಮ ಆರ್ಥಿಕ ಪರಿಸ್ಥಿತಿ ಹಂಗೆ ಇದ್ದಿಲ್ಲ ಸರ್. ಇಲ್ಲಿ ಬಂದುಬಿಟ್ಟು ನಮ್ಗೆ ಯಾರೂ ರೊಕ್ಕದ ಹೇಳಿಲ್ಲ, ಏನೂ ಇಲ್ಲ. ಫಸ್ಟ್ ನೀವು ಒಬ್ಬರು ಆರಾಮ ಮಾಡ್ಕೋರಿ, ನಂತರ ನೋಡಮ್ಮ ಇಷ್ಟೇ ಅಂದ್ಬಿಟ್ರು. ನಮ್ಗೆ ರೊಕ್ಕದ ಏನು ಪ್ರೆಷರ್ ಕೊಟ್ಟಿಲ್ಲ, ಏನೂ ಇಲ್ಲ. ಇಲ್ಲಿ ಮೇನ್ ಹೇಳ್ಬೇಕಂದ್ರೆ ಮಣೂರ್ ಹಾಸ್ಪಿಟ್ಲ್ ಸರ್ವಿಸ್ ಚಲೋ ಅದ ರೀ ಸರ್. ಇಲ್ಲಿ ಮಣೂರ್ ಹಾಸ್ಪಿಟಲ್ ಅದ ಅಂತ ನಾವು ಒಬ್ಬರು ಇಲ್ಲಿ ಹರಾರಿ. ಮಣೂರ್ ಹಾಸ್ಪಿಟಲ್ ಇದ್ದಿಲ್ಲ ನಾವು ಒಬ್ಬರು ಇಲ್ಲಿ ಇರ್ತಿಲ್ಲ ರೀ. ಇಷ್ಟು ಅಶ್ಫಾಕ್ ಸರ್. ಹಾಂ, ಮಗ ರೀ.
ಏನಿಲ್ಲ ಸರ್, ನನಗೆ ಭಯಂಕರ ಭಾಳ ತ್ರಾಸ ಐತ್ರಿ. ನಮ್ಮ ಮಕ್ಕಳದೊಂದು ದೌರ್ಬಲ್ಯ. ನಮ್ಮ ಮಕ್ಕಳು ಬೆಳಗಾನ ತಿರುಗಾಡಿದ್ರಿ. ಈ ಫಾರೂಖತಿ ಡಾಕ್ಟ್ರ್ MD ಅವರು, ಅವ್ರ ಆಶೀರ್ವಾದದಿಂದ ಅರುಣ್ ಕುಮಾರ್ ಡಾಕ್ಟ್ರ್ ಅಂತವರು ಹೆಸರು ಹೇಳಕ್ಕೆ ಆಗಲ್ಲ ರೀ. ಭಯಂಕರ ಮೀನ ಒದ್ದಾಡ್ದಂಗೆ ಒದ್ದಾಡ್ತಿದ್ದ, ತ್ರಾಸಿತ್ತು. ಈಗ ಹೊತ್ತು ಆಗ ಹೊತ್ತು ಜೀವ ಅಂತಂದರು. ಇಲ್ಲಿ ಮನೋಜ್ ಡಾಕ್ಟ್ರ್ ಆಶೀರ್ವಾದದಿಂದ ಸಂಜೆ ಹನುಮಂತ ಸಂಜೀವಿನಿ ಕಟ್ಟಾಗ ಹಂಗೆ ಫಾರೂಕ್ MD ಅವರು ನಮ್ಗೆ ಸಂಜೀವಿನಿ ಕಡ್ಡಿ ಕೊಟ್ಟರು. ನಮ್ಗೆ ಭಾಳ ನನಗೆ ಹೊಸ ಜೀವನ ಕೊಟ್ಟರು. ಅದು ನನ್ನ ಮನ್ಸಿಗೆ ಭಾಳ ಹಿಗ್ಗದ ರೀ, ಭಾಳ ತಂದಿದ್ರೆ ಸಂತೋಷ ಅದ ರೀ. ಇಷ್ಟೇ ನೋಡಿ ಸರ್, ಇಲ್ಲಿಂದ ಎಲ್ಲ ಆರಾಮಿದ್ದೀನಿ, ಶಿಸ್ತಿದ್ದೀನಿ. ಅದು ನಮ್ಮ ಮಕ್ಕಳದೊಂದು ಪ್ರಯತ್ನ ಫಲ ರೀ ಸರ್. ನಮ್ಮ ಮಕ್ಕಳು ಪ್ರಯತ್ನ ಫಲ ನಮ್ಗೆ ಸಿಕ್ತು ಸರ್. ಈ ಮಣೂರ್ ಹಾಸ್ಪಿಟ್ಲ್ ನಮ್ಗೆ ಪುನರ್ಜನ್ಮ ಕೊಡ್ತಾರೆ ನಮ್ಗೆ ಸರ್. ಯಾವಾಗ ಏನು ಟ್ರೀಟ್ಮೆಂಟ್ ಆಗಲ್ಲ, ಅನಿವಾರ್ಯ ಇಲ್ಲ. ಒಬ್ರು ಬೆಂಗ್ಳೂರು ಕೊಯ್ನೋರು, ಒಬ್ರು ಹೈದ್ರಾಬಾದ್ ಕೊಯ್ನೋರು. ನಮ್ಮ ಮಕ್ಕಳು ಮನ್ಯಾಗ ತಂದು ಹಾಕಿ ಬುಕ್ ಕೈಯಾಗ ಹಿಡ್ಕೊಂಡು ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಅಲ್ಲಿ ಹೋಗಿ ಬಂದಿದ್ವಿ, ಇಲ್ಲಿ ಹೋಗಿ ಬಂದಿದ್ವಿ, ಮತ್ತೊಂದು ಹಾಸ್ಪಿಟ್ಲ್ಗೆ ಹೋದ ಅಲ್ಲಿ ಹೇಳ್ಯಾರ ಅಂದ್ರೆ ಬೆಂಗಳೂರು ಒಯ್ಯೋದ್ರು. ಮೊದಲೇ ದುಡ್ಡು, ಆರ್ಥಿಕ ಪರಿಸ್ಥಿತಿ, ಎಲ್ಲಿ ಹೋಯ್ತಾರೆ ನಮ್ಮ ಮಕ್ಕಳು, ಏನು ಮಾಡ್ತಾರೆ? ನಮ್ಗೆ ನಾವು ಆಸೆನೇ ಬಿಟ್ಟು ಬಿಟ್ಟಿದ್ದೀರಿ ಸರ್.
ಬೇರೆ ಡಾಕ್ಟ್ರ್ ಬೋಲೋಣ ನಿಮ್ಮ ಟ್ರೀಟ್ಮೆಂಟ್ ಆಗ್ತದ, 15 ಲಕ್ಷ ಆಗ್ತದ, 20 ಲಕ್ಷ ಆಗ್ತದ.
ಸತ್ರ ಸಹಾಯ ಲೆಕ್ಕ ಆಸೆನೇ ಬಿಟ್ಟಿದ್ದೀರಿ. ನಾ ಇಲ್ಲಿ ಬಂದೇವ್ರಿ ಸರ್. ಏನಿಲ್ಲ ಸರ್, ಆ್ಯಸ್ it ಇದ್ದಂಗೆ ಇದ್ದೀವಿ ನೋಡ್ರಿ, ಆರಾಮ್.
ಕಮ್ಮಿನೇ ಅದ ರೀ.
ಡಾಕ್ಟರ್ ಸಾಹೇಬ್, MD ಸಾಹೇಬ್ರು ದೇವ್ರು ಇದ್ದಂಗೆ ರೀ. ಅವ್ರ ಹಾಸ್ಪಿಟ್ಲ ಇನ್ನೂ ಭರ್ಜರಿ ನಡೀಲಿ, ಅವ್ರು ಏನು ಮಾಡಿದ್ರು ಸಕ್ಸಸ್ ಕೊಡಲಿ, ಅಲ್ಲ ಅವ್ರಿಗೆ ಏನೋ ಜಗ್ಗಿ ತಾಕತ್ತು ಕೊಡಲಿ ಅಂತೇಳಿ ಅಲ್ಲಾನ ಬಳಿ ಬೇಡ್ಕೋತೇವೆ ಸರ್.